ನಮಸ್ತೆ ಎಲ್ಲ ತಾಯಂದ್ರಿಗೂ, ನಾನು Ganga. Welcome back to Namaste Moms Kannada vlogs. ಇವತ್ತಿನ ವಿಡಿಯೋದಾಗ ನಾನು ಮಗುವಿನ ಬೆಳವಣಿಗೆಯ ಒಂದು ಮುಖ್ಯವಾದ ಘಟ್ಟದ ಬಗ್ಗೆ ಮಾತಾಡ್ತೀನಿ. ಅದು ಯಾವ್ದಂದ್ರೆ ಮಗುವಿನ ಬ್ರೈನ್ ಡೆವಲಪ್ಮೆಂಟ್, ಅಂದ್ರೆ ಮೆದುಳಿನ ವಿಕಸನ. ನಿಮಗೆ ಗೊತ್ತಾ, ಮಗುವಿಂದು 80% ಆಫ್ ಬ್ರೈನ್ ಡೆವಲಪ್ಮೆಂಟ್ 3 ವರ್ಷದ ಒಳಗಡೆನೆ ಆಗುತ್ತಂತ. ಹಾಗಾಗಿ ಈ 3 ವರ್ಷ ಒಳಗ ನೀವು ಏನು ಆಹಾರ ಕೊಡ್ತೀರಿ ಮಗುವಿಗೆ, ಆ ಆಹಾರದಾಗಿರುವ ಅಂದ್ರೆ ಸೂಕ್ತವಾದ ಆಹಾರದಿಂದ ಬರುವಂತ ಪೋಷಕಾಂಶಗಳು ಮಗುವಿನ ಮೆದುಳಿನ ವಿಕಸನಕ್ಕೆ ಬಹಳನೇ ಹೆಲ್ಪ್ ಮಾಡ್ತಾವ. ಹಾಗಾಗಿ ಈ ಮಗುವಿನ ಬ್ರೈನ್ ಡೆವಲಪ್ಮೆಂಟಿಗೆ ಸಹಾಯ ಮಾಡುವ ಅಂತ ಸೂಕ್ತವಾದ ಆಹಾರಗಳು ಯಾವುವು, ಅದರಲ್ಲಿ ಸಿಗುವಂತ ಪೋಷಕಾಂಶಗಳು ಹೇಗೆ ಮಗುವಿನ ಬ್ರೈನ್ ಡೆವಲಪ್ಮೆಂಟಿಗೆ ಎಫೆಕ್ಟ್ ಮಾಡ್ತಾವ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ. ಯಾಕಂದ್ರೆ ಈ ಆಹಾರದಲ್ಲಿ ಸಿಗುವಂತ ಪೋಷಕಾಂಶಗಳು ಮಗುವಿನ ನೆನಪಿನ ಶಕ್ತಿ ಹೆಚ್ಚು ಮಾಡಕ್ ಹೆಲ್ಪ್ ಮಾಡ್ತದ, ಮತ್ತ ಮಗುವಿಗೆ focus ಮಾಡಕ, ಕಾನ್ಸಂಟ್ರೇಟ್ ಮಾಡಕ ಬಹಳನೇ ಹೆಲ್ಪ್ ಮಾಡ್ತಾವ. ಹಾಗೆ ಮಗು ಬೆಳೆದು ದೊಡ್ಡವರಾದ್ಮೇಲೆ ಅಕಾಡೆಮಿಕಲ್ಲಿ ಅವ್ರ ಎಬಿಲಿಟಿ ಚೆನ್ನಾಗ್ ಆಗ್ಲಕ್ನು ಹೆಲ್ಪ್ ಮಾಡ್ತಾವ. ಅಂಡ್ ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡ್ರಿ, ಯಾಕಂದ್ರೆ ಕೊನೆಯಲ್ಲಿ ನಾನು ಒಂದು ಬೋನಸ್ ಟಿಪ್ ನ ಶೇರ್ ಮಾಡ್ತೀನಿ. ಹಾಗೆ ಇದೇ ತರ ಪ್ರೆಗ್ನೆನ್ಸಿ, ಪೇರೆಂಟಿಂಗ್ ವಿಡಿಯೋಸ್ಗೋಸ್ಕರ ನನ್ನ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇ ಆಹಾರ ಮೊಟ್ಟೆ. ಈ ಮೊಟ್ಟೆಯಲ್ಲಿ ಕೊಲೈನ್ ಅನ್ನೋ ಪೋಷಕಾಂಶ ಇರ್ತದ. ಇದು ಮಗುವಿನ ನೆನಪಿನ ಶಕ್ತಿ ಹೆಚ್ಚು ಮಾಡಕ್ಕ ಹೆಲ್ಪ್ ಮಾಡ್ತದ. ಹಾಗೆ ಬ್ರೈನ್ ಸೆಲ್ಸ್ ಚಲೋ ಡೆವಲಪ್ ಆಗಕ್ನು ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಹಸಿರು ಸೊಪ್ಪಿನ ತರಕಾರಿ. ಈ ಹಸಿರು ಸೊಪ್ಪಿನ ತರಕಾರಿಗಳಲ್ಲಿ ಐರನ್, ಫೋಲೇಟ್ ಹಾಗೆ ವೈಟಮಿನ್ ಕೆ ಪೋಷಕಾಂಶಗಳು ಚೆನ್ನಾಗಿರ್ತವ. ಸೊ ಇದು ನಿಮ್ಮ ಮಗುವಿನಲ್ಲಿ ನೆನಪಿನ ಶಕ್ತಿನೂ ಹೆಚ್ಚು ಮಾಡ್ತದ, ಹಾಗೆ ಕಾಗ್ನಿಟಿವ್ ಗ್ರೋತ್ ಆಗಕ್ಕೂ ಹೆಲ್ಪ್ ಮಾಡ್ತದ. ಅಂದ್ರೆ ಮಗು ತುಂಬಾ ಅಬ್ಸರ್ವ್ ಮಾಡಕ್ ಸ್ಟಾರ್ಟ್ ಮಾಡ್ತಾವ. 1 ವರ್ಷದಾಗ, 2 ವರ್ಷದಾಗ ಬಹಳನೇ ಆ ಕಡೆ ಈ ಕಡೆ ಬಹಳ ಅಬ್ಸರ್ವ್ ಮಾಡ್ತಿರ್ತಾರ. ಅಬ್ಸರ್ವ್ ಮಾಡ್ದಾಗೆಲ್ಲ ಅವ್ರ ತಲೆಯಲ್ಲಿ ಕ್ವಶನ್ಸ್ ಬರ್ತಾವ. ಸೊ ಅದು ಕಾಗ್ನೇಟಿವ್ ಡೆವಲಪ್ಮೆಂಟ್ ಎಲ್ಲ ಆಗ್ಬೇಕು ಚೆನ್ನಾಗಿ ಅಂತಂದ್ರೆ ಈ ಹಸಿರು ಸೊಪ್ಪಿನ ತರಕಾರಿಗಳಾದ ಪಾಲಕ್, ಮೆಂತೆ ಇದೆಲ್ಲ ನಿಮ್ಮ ಮಗುವಿನ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೋರಿ. ಈಗ 1 ವರ್ಷದ ಒಳಗಿನ ಮಗು ಇದ್ದಾಗ ಇದ್ರದ್ದು ಖಿಚಡಿ ಮಾಡ್ಕೊಡ್ಬೋದು, ಸೂಪ್ಸ್ ಮಾಡ್ಬೋದು. ಸೊ ಈ ತರ ಯಾವ್ದೇ ರೀತಿಯಲ್ಲಾದ್ರೂ ನಿಮ್ಮ ಮಗುವಿನ ಡಯಟ್ ಅಲ್ಲಿ ಹಸಿರು ಸೊಪ್ಪಿನ ತರಕಾರಿ ಮಿಸ್ ಮಾಡ್ಲಾರ್ದೆ ಮಗುವಿನ ಮೆದುಳಿನ ವಿಕಸನಕ್ಕೆ ಇನ್ಕ್ಲೂಡ್ ಮಾಡ್ಕೋರಿ. ನೆಕ್ಸ್ಟ್ ಈಗ ಹಣ್ಣುಗಳಾದ ಅವಕಾಡೋ ಮತ್ತು ಬನಾನಾ. ಅವಕಾಡೋಗ ಬಟರ್ ಫ್ರೂಟ್ ಅಂತಾನು ಕರೀತಾರ. ಇದ್ರಲ್ಲಿ ಹೆಲ್ದಿ ಫ್ಯಾಟ್ಸ್ ಇರ್ತದ ಮತ್ತ ವೈಟಮಿನ್ ಇ ಕೂಡ ಇರ್ತದ. ಇದು ಬ್ರೈನ್ ಅಲ್ಲಿ ಮಯಲಿನ್ ಫಾರ್ಮೇಶನ್ ಗೆ ಹೆಲ್ಪ್ ಮಾಡ್ತದ. ಈ ಮಯಲಿನ್ ಫಾರ್ಮೇಶನ್ ಚೆನ್ನಾಗಾದಾಗ ಬ್ರೈನ್ ಇಂದ ಸಿಗ್ನಲ್ ಟ್ರಾನ್ಸ್ಮಿಷನ್ ಎಲ್ಲ ಚೆನ್ನಾಗಿರ್ತದ. ಸೊ ಓವರ್ ಆಲ್ brain health ಗೋಸ್ಕರ ಈ ಹಣ್ಣು ಬಹಳನೇ ಮುಖ್ಯವಾಗ್ತದ. ಅದ್ರ ಜೊತೆಗೆ ಬಾಳೆಹಣ್ಣಲ್ಲೂ ಕೂಡ ನ್ಯಾಚುರಲ್ ಶುಗರ್ಸ್ ಇರ್ತದ ಮತ್ತ ವೈಟಮಿನ್ B6 ಇರ್ತದ. ಸೊ ಇವೆರಡೂನು brain health ಅಂದ್ರೆ ಮೆದುಳಿನ ಆರೋಗ್ಯಕರವಾದ ಬೆಳವಣಿಗೆಗೆ ಬಹಳನೇ ಹೆಲ್ಪ್ ಮಾಡ್ತದ. Next sea foods. Mercury content ಕಡಿಮೆ ಇರುವಂತ ಫಿಶ್ಗಳು ಕೂಡ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಹೆಲ್ಪ್ ಮಾಡ್ತಾವ. Because ಅದರಲ್ಲಿ ಪ್ರೋಟೀನ್ ಇರ್ತದ, ಅಯೋಡಿನ್ ಇರ್ತದ, ಒಮೆಗಾ 3 ಫ್ಯಾಟಿ ಆಸಿಡ್ ಇರ್ತದ. ಬ್ರೈನ್ ಸ್ಟ್ರಕ್ಚರ್ ಚೆನ್ನಾಗಿ ಬಿಲ್ಡ್ ಮಾಡಕ್ಕೂ ಹೆಲ್ಪ್ ಮಾಡ್ತದ. ಅದ್ರ ಜೊತೆಗೆ ಮೆದುಳಲ್ಲಿ ಇರುವಂತಹ ನರಗಳು ಕೂಡ ಉತ್ತಮವಾಗಿ ಬೆಳೆಯಕ, ಸ್ಟ್ರಾಂಗ್ ಆಗಕ್ಕ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಆಹಾರ ಬೀನ್ಸ್. ಈ ಬೀನ್ಸ್ ನಿಮ್ಮ ಮಗುವಿನ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡಿದಾಗ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಎಲ್ಲಾ ರೀತಿಯಿಂದ ಹೆಲ್ಪ್ ಮಾಡ್ತದೆ. ಯಾಕಂದ್ರೆ ಇದರಲ್ಲಿ ಪ್ರೋಟೀನ್ ಇರ್ತದ, ಫೋಲೇಟ್ ಇರ್ತದ. ಸೊ ಇದು ವೆಜಿಟೇರಿಯನ್ ದವರಿಗೆ ಪರ್ಫೆಕ್ಟ್ ಆದ ಒಂದು ಫುಡ್, ಸೂಪರ್ ಫುಡ್ ಅಂತಾನೆ ಹೇಳ್ಬೋದು. Because ಅವ್ರು ಫಿಶ್ ಕೊಡಕ್ ಆಗಲ್ಲ ಅಂದ್ರೆ ಇದರಲ್ಲಿ ಒಮೆಗಾ 3 ಕೂಡ ಇರ್ತದ. ಇದು ಬೀನ್ಸ್ ಇನ್ಕ್ಲೂಡ್ ಮಾಡ್ಬೋದು ಮಗುವಿನ ಡಯಟ್ ಅಲ್ಲಿ. ಫಿಶ್ ಇಂದ ಯಾವ ತರ ಎಲ್ಲ ನ್ಯೂಟ್ರಿಯೆಂಟ್ ಸಿಗ್ತದ, ಸೇಮ್ ಅದೇ ರೀತಿಯಲ್ಲಿ ಬೀನ್ಸ್ ಇಂದನೂ ನ್ಯೂಟ್ರಿಯೆಂಟ್ ಸಿಗ್ತದ. ಅದು ಮಗುವಿನ ಆರೋಗ್ಯಕ್ಕೂ ಹೆಲ್ಪ್ ಮಾಡ್ತದ, ಪ್ಲಸ್ ಬ್ರೈನ್ ಡೆವಲಪ್ಮೆಂಟಿಗೂ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಅಂಡ್ ನನ್ನ ಫೇವ್ರೆಟ್ ಯಾವ್ದಂದ್ರ ತುಪ್ಪ. ತುಪ್ಪ ನಿಮ್ಮ ಮಗುವಿನ ಡಯಟ್ ಅಲ್ಲಿ ದಿನನಿತ್ಯ ಮಿಸ್ ಮಾಡ್ಲಾರ್ದೆ ಇನ್ಕ್ಲೂಡ್ ಮಾಡ್ರಿ. Because ತುಪ್ಪದಲ್ಲಿ ಹೆಲ್ದಿ ಫ್ಯಾಟ್ಸ್ ಇರ್ತದ ಮತ್ತು ಅದು ಮೆದುಳಿನ ವಿಕಸನಕ್ಕೂ ಹೆಲ್ಪ್ ಮಾಡ್ತದ ಮತ್ತು ನಿಮ್ಮ ಮಗುವಿಗೆ ತೂಕ ಕೊಡೋಕ್ಕೂ ಹೆಲ್ಪ್ ಮಾಡ್ತದ. ಸೊ ನೀವು ಮಗುಗೋಸ್ಕರ ಏನೇ ಬಿಸಿ ಬಿಸಿಯಾದ ಅಡುಗೆ ಮಾಡಿದ್ರು ಅದರಲ್ಲಿ ತುಪ್ಪ ಇನ್ಕ್ಲೂಡ್ ಮಾಡ್ಕೋರಿ. ಅಥವಾ ಏನೇ ಒಂದು ಸ್ವಲ್ಪ ಫ್ರೈ ಮಾಡಿ ಏನಾದರೂ ಕೊಡಕತ್ತಿದ್ರಿ ಅಂತಂದ್ರು ಎಣ್ಣೆ ಬಿಟ್ಟು ತುಪ್ಪದಲ್ಲೇ ಫ್ರೈ ಮಾಡ್ಕೊಡ್ರಿ, ಅದು ಬಹಳನೇ ಯೂಸ್ ಆಗ್ತದೆ ಮಗುವಿಗೆ. Next nuts and seeds. Nuts ಅಂದಾಗ ಬಾದಾಮ ಹಾಗೆ ವಾಲ್ನಟ್ ಅಂದ್ರೆ ಅಕ್ರೂಟ್, ಇವೆರಡೂ ಬ್ರೈನ್ ಡೆವಲಪ್ಮೆಂಟಿಗೆ ಭಾಳನೇ ಹೆಲ್ಪ್ ಮಾಡ್ತಾವ. ಹಾಗಾಗಿ ಬಾದಾಮ್ ಡೈಲಿ ನೆನ್ಸಿಟ್ಟಿದ್ದು ಬೆಳಗ್ಗೆ ಎದ್ದು ಮಗುವಿಗೆ ಕೊಡಬಹುದು. ಭಾಳ ಚಿಕ್ಕ ಮಗು ಇನ್ನ ಹಲ್ಲು ಬಂದಿಲ್ಲ ಅಂದಾಗ ಜಸ್ಟ್ ಪೇಸ್ಟ್ ಮಾಡಿಬಿಟ್ಟು ಕೊಡ್ಬೋದು, ಆರ್ ಪೌಡರ್ ಮಾಡಿಟ್ಕೊಂಡು ಗಂಜಿನೋ ಅಥವಾ ಏನೋ ಸೂಪು ಅದರಲ್ಲಿ ಮಿಕ್ಸ್ ಮಾಡಿ ಕೊಡಬಹುದು. ಒಟ್ಟಿನಲ್ಲಿ ಮಗುವಿನ ಡಯಟಲ್ಲಿ ಈ ಡ್ರೈ ಫ್ರೂಟ್ಸಿನ ಪೌಡರ್ ಯೂಸ್ ಮಾಡ್ರಿ, ಹೆಲ್ಪ್ ಆಗ್ತದೆ. ಅಂದ್ರೆ ಅದರಲ್ಲೂ ಮೆದುಳಿನ ವಿಕಸನಕ್ಕ ಬಾದಾಮ್ ಹಾಗೆ ಅಕ್ರೂಟ್. ನೆಕ್ಸ್ಟ್ ಸೀಡ್ಸ್ ಅಂದಾಗ ಫ್ಲಾಕ್ಸ್ ಸೀಡ್ಸ್ ಬಹಳನೇ ಹೆಲ್ಪ್ ಮಾಡ್ತದೆ ಮಗುವಿಗೆ. ಫ್ಲಾಕ್ಸ್ ಸೀಡ್ಸ್ ಅಂದ್ರೆ ಅಗಸೆ ಬೀಜ. ಈ ಅಗಸೆ ಬೀಜನು ಈ ಡ್ರೈ ಫ್ರೂಟ್ಸ್ ಜೊತೆನೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಪೌಡರ್ ಮಾಡಿ ಇಟ್ಕೋಬಹುದು. ಅದು ಕೂಡ ಮಗುವಿಗೆ ಏನು ಗಂಜಿ ಮಾಡ್ಕೊಡ್ತೀರಿ ಅಥವಾ ಏನೋ ಒಂದು ಸಣ್ಣದಾಗಿ ಪರೋಟ ಏನಾರ ಮಾಡಿಕೊಟ್ಟಾಗ ಅದರಲ್ಲಿ ಇನ್ಕ್ಲೂಡ್ ಮಾಡಿ ಮಗುವಿಗೆ ಕೊಡ್ಬೋದು. Because ಈ ಎಲ್ಲ ನಟ್ಸ್ ಅಂಡ್ ಸೀಡ್ಸ್ ಅಲ್ಲಿ ಜಿಂಕ್ ಇರ್ತದ, ಪ್ರೋಟೀನ್ ಇರ್ತದ. ಅದು ಮಗುವಿನಲ್ಲಿ ನೆನಪಿನ ಶಕ್ತಿ ಹೆಚ್ಚು ಮಾಡಕ ಮತ್ತ ಓವರ್ ಆಲ್ ಬ್ರೈನ್ ಡೆವಲಪ್ಮೆಂಟಿಗೆ ಮತ್ತ ಅದರ ಬ್ರೈನ್ ಚಲೋ ಫಂಕ್ಷನ್ ಮಾಡಕ ಬಹಳನೇ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಈಗ ಹುರುಳಿಕಾಳು, ಉದ್ದಿನ ಬೇಳೆ, ಮತ್ತು ಹೆಸರು ಬೇಳೆ ಹಾಗೆ ಮಸೂರ್ ದಾಲ್, ಇದೆಲ್ಲಾನು ಮಗುವಿನ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋರಿ. Because ಇದರಲ್ಲಿ ಪ್ರೋಟೀನ್ ಇರ್ತದ, ಜಿಂಕ್ ಇರ್ತದ, ಫೊಲೆಟ್ ಇರ್ತದ. ಇವೆಲ್ಲ ಮಗುವಿನ ಬ್ರೈನಿಗೆ ಆಕ್ಸಿಜನ್ ಕ್ಯಾರಿ ಮಾಡಕ ಹೆಲ್ಪ್ ಮಾಡ್ತದ. ಅಂಡ್ ಮಗು ಹೆಂಗ್ ಬೆಳೀತಾ ಹೋಗ್ತದ, ಮಗುವಿನಲ್ಲಿ ಕಾಗ್ನೇಟಿವ್ ಪರ್ಫಾರ್ಮೆನ್ಸ್, ಕಾಗ್ನೇಟಿವ್ ಎಬಿಲಿಟಿ ಎಲ್ಲ ಚೆನ್ನಾಗಿ ಮಾಡ್ತದ. ಓವರ್ ಆಲ್ ಮಗುವಿನ ಮೆದುಳಿನ ಉತ್ತಮವಾಗಿ ಬೆಳವಣಿಗೆ ಮಾಡಕ ಹೆಲ್ಪ್ ಮಾಡ್ತದ. ಬೆಸ್ಟ್ ಏನಂದ್ರ ಮಗು ಒಂದ್ 8 ತಿಂಗಳ 9 ತಿಂಗಳ ನಡೀತಿರ್ಬೇಕಾದ್ರೆ ಅವಾಗ ಕಿಚಡಿ ಮಾಡ್ಬೋದು. ಒಂದಿನ ಮೊಸರು ದಾಲ್, ಒಂದಿನ ತೊಗರಿ ಬೇಳೆ ಹಾಕಿ ಮಾಡೋದು, ಈ ರೀತಿ ಒಂದೊಂದ್ ದಿನ ಒಂದೊಂದ್ ಬೇಳೆ ಹಾಕಿ, ಮೂಂಗ್ ದಾಲ್ ಒಂದಿನ ಹಾಕಿ ಮಾಡೋದ್ರಿಂದ ಅದರಲ್ಲಿರೋ ಪೋಷಕಾಂಶ ಸರಿಯಾಗಿ ಮಗುಗ ಸಿಗ್ತದ. ಅವಾಗ ಮಗುಗ್ನು ಅದರಿಂದ ಮೆದುಳಿನ ಡೆವಲಪ್ಮೆಂಟ್ ಆಗಿ ಚೆನ್ನಾಗಿ ಆಗಾಕ ಹೆಲ್ಪ್ ಮಾಡ್ತದ. Next berries. Berries ಅಂದ್ರೆ ಸ್ಟ್ರಾಬೆರಿ, ಬ್ಲೂಬೆರಿ ಎಲ್ಲಾನು ಆಂಟಿ ಆಕ್ಸಿಡೆಂಟ್ ರಿಚ್ ಇರ್ತಾವ. ಸೊ ಈ ಆಂಟಿ ಆಕ್ಸಿಡೆಂಟ್ಸ್ ಬ್ರೈನ್ ಅಲ್ಲಿ ಸೆಲ್ಸ್ ಡ್ಯಾಮೇಜ್ ಆಗದೆ ಇರೋ ಹಾಗೆ ನೋಡ್ಕೋತಾವ ಮತ್ತ ಬ್ರೈನಿಗೆ ಬ್ಲಡ್ ಫ್ಲೋ ಎಲ್ಲ ಚಲೋ ಆಗಕ್ಕ ಹೆಲ್ಪ್ ಮಾಡ್ತಾವ. ಹಾಗೆ ಮಗುವಿನಲ್ಲಿ ಕಲಿಯುವಂತ ಶಕ್ತಿ ಹೆಚ್ಚು ಮಾಡ್ತದ, ಅಂದ್ರೆ ಲರ್ನಿಂಗ್ ಎಬಿಲಿಟಿ ಹೆಚ್ಚು ಮಾಡ್ತದ ಮತ್ತ ಕಲ್ತಿದ್ದನ್ನ ನೆನ್ಪಿಟ್ಕೊಳಕ, ನೆನ್ಪಿನ ಶಕ್ತಿ ಹೆಚ್ಚು ಮಾಡುವಲ್ಲಿನೂ ಸಹಾಯ ಮಾಡ್ತಾವ. ಈಗ last one, very important one ಯಾವ್ದಂತಂದ್ರೆ ತಾಯಿಯ ಎದೆ ಹಾಲು ಅಥವಾ ಫಾರ್ಮುಲಾ ಮಿಲ್ಕ್. ಈ ಎರಡರಲ್ಲಿ ಮಗುವಿಗೆ ಬ್ರೈನ್ ಡೆವಲಪ್ಮೆಂಟ್ ಸಲಕ ಬೇಕಾಗುವಂತಹ DHA, antibodies ಎಲ್ಲಾನು ಇರ್ತದ. ಸೊ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಚಲೋ ಆಗಕ, ಮೆದುಳಿನ ವಿಕಸನಕ್ಕ ಬೇಕಾದಂತ ಪೋಷಕಾಂಶ ತಾಯಿ ಎದೆ ಹಾಲಿಂದ ಮತ್ತು ಫಾರ್ಮುಲಾ ಮಿಲ್ಕಿಂದ ಮಾತ್ರ ಸಿಗ್ತದ. ಅದು ಇವೆಲ್ಲಾನು ಕರೆಕ್ಟ್ ಆಗಿ ಕೊಡ್ತಾ ಇದ್ದಾಗ ಮಗುವಿಗೆ ಉತ್ತಮವಾಗಿ ಬೆಳೆಯಕ ಬಹಳನೇ ಹೆಲ್ಪ್ ಮಾಡ್ತದ. ಮಗುವಲ್ಲಿ ರೆಸ್ಪಾಂಡ್ ಮಾಡೋ ಶಕ್ತಿ ಆಗಿರ್ಬೋದು, ಅಲರ್ಟ್ ಆಗಿರುವಂಥದ್ದಾಗಿರ್ಬೋದು, ಅದೆಲ್ಲ ಚೆನ್ನಾಗಿ ಇರಕ್ಕ, ಆಕ್ಟಿವ್ ಆಗಿರಕ್ಕ ಹೆಲ್ಪ್ ಮಾಡ್ತದ. ಫೈನಲಿ ವಿಡಿಯೋದ ಕೊನೆ ಸೆಕ್ಷನ್ಗೆ ಬಂದಾಯ್ತು. ಕೊನೆಯಲ್ಲಿ ನಾನು Bonus Tip ಹೇಳ್ತೀನಿ ಅಂದಿದ್ದೆ. ಅದು ಯಾವ್ದಂತಂದ್ರೆ ಮಗುವಿನ ಉತ್ತಮವಾದ ಬ್ರೈನ್ ಡೆವಲಪ್ಮೆಂಟಿಗೆ ಬೇಕಾದಂಥ ಒಂದು ಸೂಪರ್ ಫುಡ್ ಅಥವಾ ಸೂಪರ್ ಮೀಲ್ ನೀವು ಮಾಡ್ಬೋದು. ಯಾವುದು ಈಸಿ ಆಗಿರೋದು ಅಂತಂದ್ರೆ ಓಟ್ಸ್ ಹಾಗೆ ಬನಾನಾ ಮತ್ತು ಸ್ವಲ್ಪ ಬಾದಾಮಿನ ಪೌಡರ್, ಇದು ಇಷ್ಟು ಮಿಕ್ಸ್ ಮಾಡಿ ಮೇಲೆ 1 ಸ್ಪೂನ್ ತುಪ್ಪ ಹಾಕಿ ಕೊಡ್ರಿ. ಇದು ಒಂದು ಸೂಪರ್ ಬ್ರೈನ್ ಮೀಲ್ ಅಂತಾನೆ ಹೇಳ್ಬೋದು. ಒಂದು 8 ತಿಂಗಳ ಹಂಗೆ ನಡೀತಿರ್ಬೇಕಾದ್ರೆ ಸ್ಟಾರ್ಟ್ ಮಾಡ್ಬೋದು ಓಟ್ಸ್ ಕೊಡಕ. ನಾನು ಕೂಡ ಇದು ಟ್ರೈ ಮಾಡಿದ್ದೀನಿ. ಇದು ಮಗುವಿಗೆ ಆಕ್ಟಿವ್ ಆಗು ಇಡ್ತಿತ್ತು, ಪ್ಲಸ್ ಅಲರ್ಟ್ ಆಗಿರ್ತಿದ್ರು ಮಕ್ಕಳು. ನನ್ನ ಟ್ವಿನ್ಸ್ ಎಲ್ಲ, ಸೊ ಮಕ್ಕಳಂತೆ ಬರ್ತದ ನನಗೆ. ಹಾಗೆ ಮಕ್ಕಳದ ಬ್ರೈನ್ ಹೆಲ್ತಿಗ್ನು ಬಹಳನೇ ಸಹಾಯ ಮಾಡ್ತಾವ. ಅಂಡ್ ಇದೆಲ್ಲದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಏನಂದ್ರೆ ಮಕ್ಕಳಿಗೆ ಯಾವುದೇ ರೀತಿಯಾದ ಜಂಕ್ ಫುಡ್ ಕೊಡ್ಬೇಡ್ರಿ. Because junk food ಉಲ್ಟಾ ಮಗುವಿನ ಬ್ರೈನ್ ಡೆವಲಪ್ ಚಲೋ ಆಗೋದು ಅಥವಾ ಮೆಮರಿ ಪವರ್ ಎಲ್ಲ ಚಂದ ಆಗೋದೆಲ್ಲ ಏನ್ ಮಾಡ್ತದ, ಇದು ಬ್ಲಾಕ್ ಮಾಡ್ಬಿಡ್ತಾವ.
ಹಾಗಾಗಿ ಈ ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡ್ರಿ, ಕೊಡಕ್ಕೆ ಹೋಗ್ಬೇಡ್ರಿ. ಹೆಲ್ತಿಗೂ ಚಲೋ ಅಲ್ಲ, ಪ್ಲಸ್ ಮೆದುಳಿನ ವಿಕಸನಕ್ಕೂ ಅದು ಚಲೋ ಅಲ್ಲ. ಮಗು 1 ವರ್ಷದಿಂದ ಇದ್ದಾಗ ಯಾವೆಲ್ಲ ಆಹಾರಗಳು ನಾವು ಕೊಡಬಾರ್ದು, ಯಾವೆಲ್ಲ ಆಹಾರಗಳನ್ನ ಅವಾಯ್ಡ್ ಮಾಡಬೇಕು ಅನ್ನೋದಕ್ಕೊಂದು ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ ನಾನು. ಅದರ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಮ್ಯಾಲ ಐ ಬಟನ್ಗೂ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊರಿ. ಆ್ಯಂಡ್ ಮಗುವಿಗೆ ನೀವು ಸಾಲಿಡ್ಸ್ ಎಲ್ಲ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಏನು ಕೊಡಬೇಕು, 6 ತಿಂಗಳ ನಂತರ ನೀವು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಅಥವಾ ಯಾವಾಗ ಸ್ಟಾರ್ಟ್ ಮಾಡಬೇಕು, ಮಗು ಯಾವ ಥರ ಕ್ಲೂ ಕೊಡ್ತದ ನಮಗ, ಈಗ ನಮ್ಮ ಮಗು ರೆಡಿಯಾಗಿದೆ ಸಾಲಿಡ್ಸ್ ತೊಗೊಳಕ ಅಂತ ತಿಳ್ಕೊಳಕಲ್ಲಿ, ಮತ್ತು ಯಾವ ಥರ ಒಂದು ಸಾಲಿಡ್ಸ್ ಕೊಟ್ಟು ಸ್ಟಾರ್ಟ್ ಮಾಡ್ಬೇಕು ಅನ್ನೋದಕ್ಕೂ ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ. ಮತ್ತು ಮಗುವಿಗೆ ಆಹಾರ ಕೊಡಬೇಕಾದ್ರೆ ಸಿಲ್ವರ್ ಬೆಳ್ಳಿ ಪಾತ್ರೆ ಯೂಸ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗ್ತದ, ಬೆಳ್ಳಿ ಪಾತ್ರೆಯಿಂದ ಏನೆಲ್ಲ ಬೆನಿಫಿಟ್ಸ್ ಆಗ್ತದೆ ಅನ್ನೋದಕ್ಕೂ ಒಂದು ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ. ಇದೇ ಥರ ಇನ್ನಷ್ಟು baby care ರಿಲೇಟೆಡ್ ವಿಡಿಯೋಸ್ ಅವ ಚಾನಲ್ನಲ್ಲಿ. Baby care play list open ಮಾಡಿ ನೋಡ್ರಿ, ಅಲ್ಲಿ ಸಿಗ್ತಾವೆ ನಿಮಗೆ ಬಹಳಷ್ಟು ವಿಡಿಯೋಸ್. ಆ್ಯಂಡ್ ಫೈನಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಇದೆ ಹೇಳಬೇಕು, ಮಗುವಿನ ಜೊತೆ ಭಾಳ ಮಾತಾಡ್ತಾ ಇರ್ಬೇಕು ನೀವು. ಮಗುದು ಬ್ರೈನ್ ಡೆವಲಪ್ಮೆಂಟ್ ಚಂದ ಆಗ್ಬೇಕಂದ್ರೂ, ಇನ್ನು ಚಿಕ್ಕ ಮಗು ಏನು ಮಾತಾಡೋದಿರಲ್ಲ ಅಂತಂದ್ರೂ ಅವ್ರ ಜೊತೆ ಎಮೋಷ್ನಲಿ ಕನೆಕ್ಟ್ ಆಗಬೇಕು. ಅವಾಗ್ಲೇ ಮಗುವಿದು ಬ್ರೈನ್ ಡೆವಲಪ್ಮೆಂಟ್ ಚಲೋ ಆಗಕ್ಕೆ ಅದು ಕೂಡ ಹೆಲ್ಪ್ ಮಾಡ್ತದ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮತ್ತು ನಿಮ್ಮ ಮಗುವಿಗೆ ಬ್ರೈನ್ ಡೆವಲಪ್ಮೆಂಟ್ ಸಲುವಾಗಿ ಯಾವೊಂದು ಆಹಾರನ ನೀವು ಪ್ರಿಫರ್ ಮಾಡ್ತೀರಿ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ನಂಗೆ ಹೇಳ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.